ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಓಕೆ, ಇವತ್ತು ಏನಪ್ಪ ದಯ್ಯ ದೇವರು ಚೌಡಿ ಅಂತ ಹಾಕಿದ್ದೀನಿ ತಮ್ಮನೇಲಲ್ಲಿ. ಇವಾಗೇನು ಬರೀ ನಾಯಿ ಮರಿ ಎಲ್ಲ ತೋರಿಸ್ತಾ ಇದ್ದೀನಿ ಅಂತ ಅಂದ್ಕೊತಿದ್ದೀರಾ? ಇಲ್ಲ, ಇವತ್ತು ನಮ್ಮ ಮನೆಯಲ್ಲಿ ದಯ್ಯ ಮತ್ತು ಚೌಡಿ ಮಾಡ್ತಾಯಿದ್ದಾರೆ. ಮಲೆನಾಡಲ್ಲಿ ದಯ್ಯ ದೇವರು ಚೌಡಿನ ಹೇಗೆ ಮಾಡ್ತಾರೆ ಅಂತ ನಾನು ನಿಮಗೆ ತೋರಿಸ್ತೀನಿ ಆಯಿತಾ. ಅದರಲ್ಲೂ ಒಬ್ರೊಬ್ರು ಮನೆಯಲ್ಲಿ ಒಂದೊಂದು ಥರ ದಯ್ಯ ಚೌಡಿ ಎಲ್ಲ ಮಾಡ್ತಾರೆ. ಬಟ್ ನಮ್ಮ ಮನೆಯಲ್ಲಿ ಹೇಗೆ ಮಾಡ್ತಾರೆ ಅನ್ನೋದನ್ನು ತೋರಿಸ್ತೀನಿ ಬನ್ನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹರಕೆ ಕೊಡೋದಕ್ಕೆ ಅಂತ ತಂದಿರೋ ಕುರಿ ದಯ್ಯನೇ ಬೇರೆ ಚೌಡಿನೇ ಬೇರೆ. ದಯ್ಯಕ್ಕೆ ನಮಗೆ ಒಂದು ಹರಕೆ ಇತ್ತು, ಹಾಗಾಗಿ ಅದನ್ನು ಕುರಿ ರೂಪದಲ್ಲಿ ಕೊಡ್ತಾ ಇದ್ದೀವಿ. ವರ್ಷ ವರ್ಷ ಪ್ರತಿ ಎಲ್ಲರೂ ಅವರ ಅಣ್ಣ ತಮ್ಮದಿರು ಏನಿದ್ದಾರೆ ನಮ್ಮ ಫ್ಯಾಮಿಲಿನಲ್ಲಿ ಅವ್ರು ಮಾತ್ರ ಸೇರ್ಕೊಂಡು ಮಾಡುವಂಥದ್ದು ದಯ್ಯ. ಅದಕ್ಕೆ ಕುರಿ ಮಾತ್ರ, ಕುರಿ ಮತ್ತು ಕೋಳಿ ಮಾತ್ರ ಕೊಡೋದಕ್ಕೆ, ಇನ್ಯಾವುದು ಬಲಿ ಕೊಡೋಂಗಿಲ್ಲ. ಸೊ ಅದು ಹಿಂದಿನಿಂದ ಬಂದಿರುವಂಥ ಪದ್ಧತಿ, ಅದನ್ನೇ ನಮ್ಮನೆಯಲ್ಲೂ ಅನುಸರಿಸ್ಕೊಂಡು ಬರ್ತಾ ಇದ್ದಾರೆ.
ಹಾಯ್ ಎಲ್ರಿಗೂ, ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊತೀನಿ. ಅಲ್ಲಿ ನಾಳೆ ಮಲೆನಾಡು ಸೈಡಲ್ಲೆಲ್ಲ ದಯ್ಯ ಚೌಡಿ ಅಂತೆಲ್ಲ ಮಾಡ್ತಾರೆ, ಅದೆಲ್ಲ ಫೇಮಸ್ಸು. ಅದರಲ್ಲೂ ಈ ಮುಂಗಾರು ಮಳೆ ಟೈಮಲ್ಲಿ ಮಾಡುವಂಥದ್ದು. ಸೊ ಅದಕ್ಕೆಲ್ಲ ಪ್ರಿಪ್ರೇಷನ್ ನಡೀತದೆ. ನಾವಿಲ್ಲೇ ಬಂದಿದ್ವಿ, ನಿಂಬೆಹಣ್ಣು ಕುಯ್ಕೊಂಡು ಹೋಗೋಣ ಅಂತ ಬಂದಿದ್ವಿ. ಸುಸ್ತಾಗ್ತದೆ, ಮೇಲಿಂದ ಹತ್ತಿದ್ದೀನಲ್ವ, ಅದಕ್ಕೆ. ಜಿಗಣೆ ಅಂತೂ ಭರ್ಜರಿ ಅಂದ ಭರ್ಜರಿ ಇದ್ದೆ. ಹುಳ ಎಲ್ಲ ಬರ್ತದೆ, ಹುಳ, ಚಗಳಿ, ಹುಳಗಳು, ಸೊಳ್ಳೆಗಳು ಮತ್ತು ಜಿಗಣೆಗಳು ಎಲ್ಲ ಕಚ್ಕೊಂಡು ಕಚ್ಕೊಂಡು ತಿಂತಿದೆ ನಮ್ಮನ್ನು. ಯಪ್ಪ, ನನ್ನ ಮಗನು ಅಮ್ಮನ ಎಲ್ಲಿ ಹೋದ್ರು ಅಂತಲೇ ಗೊತ್ತಾಗ್ತಲ್ಲ.
ತುಂಬ ದೂರ ಇಲ್ಲ, ಮನೆಯಿಂದ ಸ್ವಲ್ಪ ದೂರ ಇರೋದಷ್ಟೇ ಚೌಡಿ ಬನ. ಅಲ್ಲೇನೋ ಬಿಟ್ಟು ಬಂದಿದ್ದರು, ತೊಗೊಂಡು ಬಾ ಅಂತ ನಂಗೆ ಹೇಳಿದ್ರು. ಹಾಗಾಗಿ ನಾನು ವಾಪಸ್ ಮನೆಗೆ ಹೋಗಿ ತೊಗೊಂಬರ್ತಾಯಿದ್ದೀನಿ. ಮಗ ಮತ್ತು ಅಮ್ಮ ತೋಟಕ್ಕೆ ಹೋದರು. ನಿಂಬೆಹಣ್ಣು ಬೇಕಿತ್ತು, ಹೇಗಿದ್ರು ದಯ್ಯ ಮಾಡ್ತಾರಲ್ವ, ಹುಳಿ ಬೇಕಲ್ವ, ಸೊ ಹುಳಿಗೋಸ್ಕರ ನಿಂಬೆಹಣ್ಣು ಕುಯ್ಕೊಂಬಂದರೆ ಒಳ್ಳೇದಲ್ವ ಅಂತ ಹೇಳ್ಬಿಟ್ಟು ಹೋಗಿದ್ದೀವಿ.
ರಾತ್ರಿ ಏನು ಮಾಡ್ತೀಯಾ ಕುರಿನ?
ನನ್ನ ಮಗ ಬರ್ತಾ ಇದ್ದಾನಲ್ಲ, ಅಲ್ಲಿಂದ ಸ್ವಲ್ಪ ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಸ್ವಲ್ಪ ಏನೋ ಒಂದು ನಾಲ್ಕು ಮರ ಕೂಡ್ಕೊಂಡು ಕಾಡು ಥರ ಇದೆಯಲ್ಲ, ಅಲ್ಲಿ ದಯ್ಯದ್ದು ಒಂದು ಬನ ಇದೆ. ಅಲ್ಲಿ ದಯ್ಯ ಮಾಡೋದು ನಮ್ಮದ್ರಲ್ಲಿ. ಅಲ್ಲಿ ನಮಗೆ ಲೇಡೀಸ್ಗೆಲ್ಲ ಎಂಟ್ರಿ ಇಲ್ಲ, ಲೇಡೀಸ್ ಎಲ್ಲ ಹೋಗೋಂಗಿಲ್ಲ. ನಾವು ತೋಟಕ್ಕೆ ಬಂದಿದ್ವಿ, ಯಾಕೆ ಅಂತ ಹೇಳಿದ್ರೆ ಅಮ್ಮಂಗೆ ಸ್ವಲ್ಪ ನಿಂಬೆಹಣ್ಣು ಬೇಕಿತ್ತಂತೆ, ನಾಳೆ ದಯ್ಯ ಇರೋದ್ರಿಂದ ಸ್ವಲ್ಪ ನಿಂಬೆಹಣ್ಣು ಕುಯ್ಕೊಂಡು ಬರೋಣ ಅಂತೇಳಿ ತೋಟಕ್ಕೆ ಬಂದಿದ್ವಿ.
ಇಲ್ಲ.
ಅಲ್ಲಿ ನೋಡಿದ್ರೆ ಫುಲ್ ಜಿಗಣೆ ಅಂದರೆ ಜಿಗಣೆ, ಅಲ್ಲೆಲ್ಲ ಕೆಲಸ ಮಾಡ್ತಿದ್ರು ದಯ್ಯದು ಬನದ ಹತ್ರ. ಸೊ ನನ್ನ ಮಗ ಅಲ್ಲಿ ಹೋಗಿದ್ದ, ಅಲ್ಲಿ ಜಿಗಣೆ ಕಾಟಕ್ಕೆ ತಡೆಯೋಕ್ಕಾಗ್ದಿಲ್ದಾನೆ ಬಂದ್ಬಿಟ್ಟ ಅವನು.
ಎಲ್ಲಿದ್ದಾವೆ ಜಿಗಣ?
ನೋಡಿ ಅಲ್ಲಿ ಬಂದ್ಕೊಂಡು ಎಲ್ಲಿ ನಿಂತಿದ್ದಾನೆ ಅಂತ ಹೇಳಿ ಒಂದು ಮರದ ಮೇಲೆ ನಿಲ್ಲು ಅಂತ ನಾನೇ ನಿಲ್ಲಿಸಿದ್ದೀನಿ.
ಅದ್ರ ಮೇಲೆ ನಿಂತ್ಕೊಂಬನ್ನಿ.
ಯಾಕೆ ಅಂತ ಹೇಳಿದ್ರೆ ಮತ್ತೆ ಹಠ ಮಾಡ್ಬಿಡ್ತಾನೆ ಮನೆಗೆ ಹೋಗೋಣ ಅಂತ ಹೇಳಿ.
ಅಲ್ಲಿ ನೋಡಿ ಕಾಣ್ತಿದೆಯಲ್ಲ, ಅದೇ ನಮ್ಮನೆ. ಈಗ ಇಲ್ಲಿಂದ ಹೋಗ್ಬೇಕು ನಾವು.
ಹೋಗೋಣ ಬನ್ನಿ. ಹಿಂಗೋ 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 ಹಂಗೆ ಹೋಗ್ಬೇಕು. ನಾನು ಬಂದಿರೋದು ಇಲ್ಲಿಂದ, ಈ ರೋಡಿಂದ. ರೋಡೇನಿಲ್ಲ ಇಲ್ಲಿ, ರೋಟಿಂದ ನಾವು ಹೋಗ್ಬೇಕಾಗಿರೋದು ಈ ರೋಡಲ್ಲಿ. ಹಿಂಗೋಗಿ ಅಲ್ಲೋಗ್ಬೇಕು.
ಲಾಸ್ಟ್ ವಿಡಿಯೋ ನೋಡಿದರೆ ನಿಮಗೆ ದರ್ಗಳ್ಬೆ ಟೈಮಲ್ಲಿ ನಾನು ತೆಗಿಬೇಕಾದ್ರೆ ಜಿಗಣೆ ಎಷ್ಟೊಂದು ಹತ್ತಿತ್ತು. ಹಾಗೇ ಇವತ್ತೂ ಅಷ್ಟೇ. ತುಂಬ ಬಿಸಿಲು ಇದ್ದರೆ ಜಿಗಣೆ ಇರಲ್ಲ. ಸ್ವಲ್ಪ ಮಳೆ ಬರ್ತಾಯಿತ್ತಲ್ವ, ಹಾಗಾಗಿ ತುಂಬ ಜಿಗಣೆ ಆಗಿಬಿಟ್ಟಿತ್ತು. ಅಲ್ಲಿ ನಿಂತ್ಕೊಳ್ಳೋಕ್ಕೆ ಆಗ್ತಾಯಿರಲಿಲ್ಲ, ನಿಂತ್ಕೊಂಡ್ರೆ ಸಾಕು ಅಷ್ಟು ಹತ್ಕೊಂಡು ಬಿಡೋದು. ನೋಡಿ ಅಲ್ಲಿ ನನಗೆ ಕೈಗೆ ಸಿಕ್ಬಿಟ್ಟಿತ್ತು. ಅಲ್ಲಿ ದಯ್ಯದ ಬನದ ಹತ್ರ ಕೆಲಸ ಮಾಡೋರಿಗೆಲ್ಲ ಏನೇನು ಬೇಕು ಅದನ್ನೆಲ್ಲ ಕೊಟ್ಟು ಬಂದ ಮಗ. ಹಾಗೆಯೇ ನಾವು ಮನೆಗೆ ಹೊರಟ್ವಿ. ನನ್ನ ಮಗಂಗೆ ಜಿಗಣೆ ಬೇರೆ ಹತ್ತುತ್ತೆ ಅಂತ ಹೆದರಿಕೆ ಬೇರೆ.
ಹಾಂ, ನಿಂತ್ಕೊಂಡ್ರೆ ಜಿಗಣೆ ಹತ್ತುತ್ತೆ, ನಡ್ಕೊಂಡು ಹೋದ್ರೆ ಏನು ಜಿಗಣೆ ಹತ್ತಲ್ಲ. ಬೇಗ ಬೇಗ ಬರ್ಬೇಕು ಅದಕ್ಕೆ. Let's go. ನಿಂತ್ಕೊಂಡ್ರೆ ಮತ್ತೆ ಜಿಗಣೆ ಹತ್ತುತ್ತೆ.
ನನ್ನ ಮಗ ಮಧ್ಯಾಹ್ನ ಊಟ ಮಾಡ್ದಿಲ್ದಂಗೆ ಕುರಿ ಜೊತೆ ಆಟಾಡ್ತಾ ಇದ್ದಾನೆ. ನಾವಲ್ಲಿ ತೋಟದಿಂದ ಎಲ್ಲ ಬಂದಮೇಲೆ ಹೋದ್ರೂ ಊಟ ಮಾಡು ಅಂತ ಹೇಳಿದ್ರೆ ಊಟ ಮಾಡೋಂಗಿಲ್ಲ, ಬರೀ ಕುರಿ ಜೊತೆ ಆಟಾಡ್ತಾ ಇದ್ದಾನೆ. ನೋಡಿ, ಇದೊಂದು ಪಾತ್ರೆ ಎಷ್ಟು ಹಳೆ ಕಾಲದ ಗೊತ್ತಾ, ತುಂಬ ಹಳೇದಂದರೆ ತುಂಬ ಹಳೇದು. ಅದನ್ನು ಅಲ್ಲಿ ಅದೇ ಬನಕ್ಕೆ ತೊಗೊಂಡು ಹೋಗೋಕ್ಕೆ ಅಂತ ಇಟ್ಕೊಂಡಿದ್ದಾರೆ. ಯಾರೂ ಬಂದಿಲ್ಲ ತೊಗೊಂಡು ಹೋಗೋಕ್ಕೆ, ಅದಕ್ಕೆ ನಾನು ಇಟ್ಕೊಂಡಿದ್ದೀನಿ. ಮತ್ತು ನಾನು ಮಾಡಿದ್ದು ವಿಡಿಯೋ ಮಾರನೇ ದಿವಸ. ಇದು ನೋಡಿ, ಎಲ್ಲ ಅಣ್ಣ ತಮ್ಮಂದಿರು ಒಬ್ರೊಬ್ರು ಮನೆಯಿಂದ ಒಂದೊಂದು ಕೋಳಿ ತರ್ತಾರೆ ಆ ಬಲಿ ಕೊಡೋದಕ್ಕೆ ಅಂತ ಹೇಳಿ. ಸೊ ಇಲ್ಲಿ ಇದು ನೋಡಿ, ನಮ್ಮನೇದು ಇವತ್ತು ಹೋಗ್ತಾ ಇದೆ ದಯ್ಯಕ್ಕೆ ಅಂತ ಹೇಳಿ ನಮಗೂ ತುಂಬ ಬೇಜಾರಾಗ್ತಾಯಿತ್ತು. ಇವನೇ ನೋಡಿ ನಮ್ಮ ದೊಡ್ಡಣ್ಣ, ಅಂದರೆ ನಮ್ಮಪ್ಪ ನೆಕ್ಸ್ಟು ಇವನದೇ ಎಲ್ಲದು ಮಾಡಬೇಕಾಗಿರೋವಂಥದ್ದು. ಇವನೇ ಎಲ್ಲದು ಮಾಡ್ದ ಪಾಪ.
ಏನು ಎಷ್ಟಿದೆ?
ಅಯ್ಯೋ ನಿನ್ನ ತಿಂದ್ರದು ಇಷ್ಟು ತಿಂದಿರ್ತಾವಲ್ಲ, ತಿಂದ.
ತಿಂದರೆ ತಿಂದಿಲ್ಲ ಪಾಪ, ಸಕ್ಕ ತಿಂತಿತ್ತೇನಾ? ತಿಂದಿಲ್ಲ ತಿಂದಿಲ್ಲ. ಏನಾ ಇವತ್ತು ಲಾಸ್ಟ್ ಏನಾ?
ನಮ್ಮೆಲ್ಲರ್ಕಿಂತ ನನ್ನ ಮಗಂಗಂತೂ ಮುಖ ನೋಡೋಂಗಿರ್ಲಿಲ್ಲ, ಹಾಗಾಗ್ಬಿಟ್ಟಿತ್ತು ಪಾಪ. ತುಂಬ ಬೇಜಾರು ಮಾಡ್ಕೋತಿದ್ದ. ಆಮೇಲೆ ಅಲ್ಲಿ ಬಲಿ ಕೊಡಬೇಕಾದ್ರೆ ತುಂಬ ಹತ್ಬಿಟ್ನಂತೆ ನನ್ನ ತಮ್ಮ ಬಂದು ಹೇಳ್ತಾ ಇದ್ದ. ಆಮೇಲೆ ಅವರಪ್ಪ ಬೇರೆ ಬಂದಿರಲಿಲ್ಲ ಆ ಮೂಮೆಂಟಲ್ಲಿ, ಅವರಪ್ಪನೂ ಬೇರೆ ಹೋದ್ರಂತೆ. ತುಂಬ ಅಂದರೆ ತುಂಬ ಹತ್ಬಿಟ್ನಂತೆ. ಅಲ್ಲಿಗೆ ತೊಗೊಂಡೋಗೋಕ್ಕಿಂತ ಮುಂಚೆ ಎಲ್ಲ ಅದೇ ಬಲಿ ಪ್ರಾಣಿಗಳಿಗೆ ನೀರು ಹಾಕಿಬಿಟ್ಟು ಆಮೇಲೆ ಅದಕ್ಕೆ ಸ್ವಲ್ಪ ಭತ್ತ ಅಕ್ಕಿ ಎಲ್ಲ ತಿನ್ನಿಸ್ಕೊಂಡು ಕರ್ಕೊಂಡು ಹೋಗ್ತಾರೆ. ನಮಗೆ ಇಲ್ಲೇ ಲಾಸ್ಟು, ಇಲ್ಲಿಂದ ಮುಂದಕ್ಕೆ ಹೋಗೋಂಗಿಲ್ಲ ನಾವು. ದಯ್ಯ ಮಾಡೋ ದಿನ ಅಂದರೆ ಭಾನುವಾರ ಮತ್ತು ಗುರುವಾರ ಮಾಡ್ತಾರೆ. ಚೌಡಿ ಮಾಡೋದಾದರೆ ಶುಕ್ರವಾರ ಮತ್ತು ಮಂಗಳವಾರ ಮಾತ್ರ ಮಾಡೋ ಅಂಥದ್ದು. ನಮ್ಮ ಅಣ್ಣನೇ ಫುಲ್ ಎಲ್ಲದನ್ನು ಓಡಾಡಿ ಮಾಡಿ ಎಲ್ಲ ಎರಡನ್ನೂ ಮುಗಿಸ್ಕೊಟ್ಟಿದ್ದು, ತುಂಬ ಚೆನ್ನಾಗಿ ಮಾಡಿಕೊಟ್ಟ. ಹಾಗೆಯೇ ನಮ್ಮಪ್ಪ ಗೂಡಿ ಅಂತ ತುಂಬಿಸ್ಕೋತಾರೆ ದಯ್ಯಕ್ಕೆ. ಸೊ ಗೂಡಿ ತುಂಬಿಸ್ಕೊಳ್ಬೇಕಾದ್ರೆ ಯಾರೂ ಅಡ್ಡ ಬರಬಾರ್ದು, ಯಾರೂ ಮುಂದೆ ಸಿಗಬಾರ್ದು. ಹಾಗೇನೆ ನಮ್ಮಪ್ಪ ಒಳಗಡೆಯಿಂದ ಎಲ್ಲ ಫುಲ್ ಏನೇನು ಬೇಕು ದಯ್ಯ ಅದಕ್ಕೆಲ್ಲ ಗೂಡಿ ತುಂಬಿಸ್ಕೊಂಡ್ಬಿಟ್ಟು ಹೊರಗಡೆ ಬರ್ತಾಯಿದ್ದೆ. ಮತ್ತು ಅವ್ರು ಹೋದ್ಮೇಲೆ ಎಲ್ಲರೂ ಅವ್ರ ಹಿಂದೆಯೇ ಅದೇನೇನಿರುತ್ತೆ ಅದನ್ನೆಲ್ಲ ತೊಗೊಂಡು ಹೋಗಬೇಕು. ಸೊ ಅವತ್ತು ಯಾರೂ ನಮ್ಮ ಮನೆಯಲ್ಲಿ ಇರಲಿಲ್ಲ, ನೆಂಟರು ಆಗಲಿ ಯಾರೂ ಬಂದಿರಲಿಲ್ಲ, ಇವರೇ ಮಾತ್ರ ಇದ್ದಿದ್ದು. ಮತ್ತು ಮಾರನೇ ದಿವಸ ನಾನು ವೀಡಿಯೋ ಮಾಡಿದ್ದೀನಿ ಚೌಡಿದು. ಅವತ್ತು ಎಲ್ಲರೂ ಇದ್ದರು, ಅಂದರೆ ನಮ್ಮ ಮನೆಯವ್ರು ಬಂದಿದ್ದರು, ಹಾಗೆಯೇ ನನ್ನ ತಮ್ಮ, ತಮ್ಮನ ಹೆಂಡತಿ, ಆಮೇಲೆ ನಮ್ಮ ಆಂಟಿದಿರು ಎಲ್ಲರೂ, ಆಮೇಲೆ ಎಲ್ಲರೂ ಇದ್ದರು. ಸೊ ನಾನು ನಿಮ್ಗೆ ತೋರಿಸ್ತೀನಿ ಅದನ್ನು. ಹಾಗೆಯೇ ನಾನು ದಯ್ಯದ ಬನ್ನಕ್ಕೆ ಹೋಗೋಂಗಿರಲಿಲ್ಲ ಅಲ್ವಾ, ನಮ್ಮ ಮನೆಯವರು ವೀಡಿಯೋ ಮಾಡಿದ್ದಾರೆ, ಸ್ವಲ್ಪ ಶೇಕಾಗಿದೆ, ಅದಕ್ಕೆ ದಯವಿಟ್ಟು ಕ್ಷಮೆ ಇರಲಿ. ದೊಡ್ಡಪ್ಪ ಇರಬೇಕಾದ್ರೆ ದೊಡ್ಡಪ್ಪ ಇದನ್ನೆಲ್ಲ ಮಾಡ್ಕೊಂಡು ಹೋಗ್ತಾಯಿದ್ರು. ಈಗ ದೊಡ್ಡಪ್ಪ ಇಲ್ಲದ ಕಾರಣ ಈಗ ನಮ್ಮಪ್ಪನೇ ದೊಡ್ಡವರಾಗಿರೋದ್ರಿಂದ ನಮ್ಮಪ್ಪನೇ ಎಲ್ಲದನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಏನು ಹಿಂದೆ ಎಲ್ಲ ಪದ್ಧತಿ ನಡ್ಸ್ಕೊಂಡು ಹೋಗಿದ್ರು ಅದನ್ನೆಲ್ಲ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಿರೋದು ನಮ್ಮಪ್ಪ ಇವಾಗ. ಹಾಗೆಯೇ ಅಲ್ಲಿ ಏನು ಮಾಡಿರ್ತಾರೆ ಅರ್ಚನೆಗೆ ಅಂತ ಹೇಳಿ ಎಲ್ಲ ಅದು ದಯ್ಯಕ್ಕೆ ಒಪ್ಪಿಸ್ಬಿಡಬೇಕು. ಹಾಗೆ ಫಸ್ಟು ರಕ್ತ ಬಲಿಯಾಗುತ್ತೆ, ಮತ್ತು ಅದು ಎಲ್ಲ ಏನು ಮಾಡಿರ್ತಾರೆ ಅದನ್ನೆಲ್ಲ ಒಪ್ಪಿಸಿ ಆಮೇಲೆ ನಾವು ಊಟ ಮಾಡಬೇಕು. ಹಾಗೆಯೇ ಅಲ್ಲಿ ಯಾರು ನಡ್ಕೋತಾರೋ ಅವ್ರು ತುಂಬ ಲಿಪಿಯಾಗಿರಬೇಕು ಬೆಳಗ್ಗೆಯಿಂದ. ಹಾಗೆ ಎಡೆ ಇಡಬೇಕಾದ್ರೆ ಒಂದು ಸ್ವಲ್ಪನೂ ಮಾತಾಡಬಾರ್ದು, ಮಾತಾಡ್ದಿಲ್ದಂಗೆ ಎಡೆ ಇಟ್ಟು ಅದಕ್ಕೆ ಅರ್ಪಿಸ್ಬೇಕು.
ಅಲ್ವಾ, ಮಳೆ ಬರಂಗಿದೆ,
2:17 ಆಯ್ತು, ಹೇಳೋಕ್ಕಾಗ್ತಿಲ್ಲ.
ಮಳೆ ಬರುತ್ತೆ ಅನ್ಸುತ್ತೆ
ಎಷ್ಟೊತ್ತು ಜಲ್ಲನು ಮುಗೀತು.
ಅಲ್ವಾ?
ಇವತ್ತದು ಮಾಯ್ಕಾಗಿ ಮಾಡಿದೆ.
ನಮ್ಮ ಕೆಲ್ಸ ಮುಗಿಯೋ ತನಕ ಮಾಡಿ ಬರೋದು ಬಿಡು ಸಾಕು.
ಒಂದು 4 ಗಂಟೆ ಬರ್ತದೆ ಸರ್. ಹೋಗಲಿ ಎಂತಕ್ಕ ರಾತ್ರಿ ಬರಲ್ಲ, ಏನು ಮಾಡೋದು ಮಾಡೋದು ಸಂಜೆ.
ಅಲ್ವಾ?
ನಿಮ್ಗೆ ಹೇಳದ್ನಲ್ಲ, ಇದು ಭಾನುವಾರ ದಯ್ಯ ಆಗಿದ್ದು, ಇದು ಮಂಗಳವಾರ ದಿವಸನಂತ ಹಾಕಿರುವಂಥದ್ದು ವಿಡಿಯೋ ಇದು. ನಮ್ಮ ಆಂಟಿ ಅವರೆಲ್ಲ ಬಂದಿದ್ದಾರೆ, ಹಾಗೆ ನಮ್ಮ ಮನೆಯವ್ರು ಬಂದಿದ್ದಾರೆ, ನನ್ನ ತಮ್ಮ ಬಂದಿದ್ದಾನೆ. ಹಾಗೆ ಬಲಿ ಕೊಡೋದಕ್ಕೆ ಅಂತ ಹೇಳಿ ಬಲಿದು ವ್ಯವಸ್ಥೆ ಆಗಿದೆ. ಇವ್ರನ್ನ ಯಾರನ್ನ ತೋರಿಸ್ತಾ ಇದ್ದೀನಿ ಅಂತ ಅಂದ್ಕೊಂಡಿದ್ರೆ, ಇವ್ರು ನನ್ನ ಅಪ್ಪಂಗೆ ಎಲ್ಲ ಕೆಲಸ ಮಾಡಿಕೊಡೋದು, ಮನೆ ಕೆಲಸ, ಆಮೇಲೆ ಮನೆ ಕೆಲಸ ಅಲ್ಲ, ಹೊರಗಡೆದು ತೋಟದ ಕೆಲಸ, ಹೊರಗಡೆ ಕೆಲಸ ಎಲ್ಲ ಮಾಡಿಕೊಡೋ ಅಂಥವ್ರು. ಹಾಗೆಯೇ ಇವರು ವೀಡಿಯೋ ಮಾಡ್ತಾಯಿದ್ದೀನಿ, ಒಂದು ಸರ್ಪ್ರೈಸ್ ಕಾದಿತ್ತು. ನನ್ನ ಮನೆಯವರು ಯಾವತ್ತೂ ಬೈಕ್ ಓಡಿಸ್ದವ್ರಲ್ಲ, ಇವತ್ತು ಬೈಕ್ ಓಡಿಸ್ತಾ ಇದ್ದಾರೆ ನೋಡಿ. ಅದು ನಮ್ಮ ಅಣ್ಣನ ಬೈಕ್ ತೊಗೊಂಬಂದಿದ್ರು. ಅಂದರೆ ಅಲ್ಲಿ ಚೌಡಿ ಬನ್ನದ ಹತ್ರ ತುಂಬ ಕೆಲಸ ಇರುತ್ತಲ್ವ, ಏನಾದರೂ ಮರ್ತೋಗಿರ್ತಾರಲ್ವ, ಅದನ್ನು ಮನೇಲಿ ಬಿಟ್ಟಿದ್ರಂತೆ, ಅದಕ್ಕೆ ಮನೆಯಿಂದ ತೊಗೊಂಡೋಗೋದಕ್ಕೆ ಅಂತ ಬೈಕ್ ತಂದಿದ್ರು. ಆದರೆ ಇವ್ರಿಗೆ ಬೈಕ್ ಓಡಿಸಿದ್ದೆಲ್ಲ ಗೊತ್ತೇ ಇಲ್ಲ, ಸ್ಕೂಟಿ ಒಂದು ಓಡಿಸ್ಕೋತಾರೆ ಬಿಟ್ಟರೆ ಬೈಕೆಲ್ಲ ಮುಟ್ಟಿದ್ದೇ ಇಲ್ವಂತೆ. ಅದೇನೋ ಅವ್ರದ್ದೊಂದು ಸ್ಟೋರಿ ಇದೆಯಂತೆ ಬೈಕಿಂದು, ಹಾಗಾಗಿ ಅವ್ರು ಮುಟ್ಟಲ್ಲ. ಒಳಗಡೆ ಎಲ್ಲ ಪ್ರಿಪ್ರೇಷನ್ ನಡೀತದೆ, ಒಳಗಡೆ ಹೋಗೋಣ ಬನ್ನಿ. ಏನ ಊಟ ಮಾಡ್ತೀನಿ, ಊಟ ಮಾಡ್ತೀನಿ. ನಾನು ಒಳಗಡೆ ಬರಬೇಕಾದ್ರೆ ಎಲ್ಲರೂ ಊಟ ಮಾಡ್ತಾ ಇದ್ದಾರೆ. ನಾನು ಊಟ ಮಾಡಬೇಕಾಗಿತ್ತು. ಅಂದರೆ ಅಲ್ಲಿ ಚೌಡಿ ಬಂದಲ್ಲಿ ನಮಗೆಲ್ಲ ಹೋಗೋಕ್ಕೆ ಇಲ್ವಲ್ಲ, ಹಾಗಾಗಿ ನಾವು ಮನೆಯಲ್ಲೇ ಕುತ್ಕೊಂಡು ಎಲ್ಲರೂ ಊಟ ಮಾಡ್ತಾಯಿದ್ದೀವಿ. ಹಾಗೆಯೇ ನನ್ನ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ನಾಳೆ ಸಿಗ್ತೀನಿ ಅಂತ ಹೇಳ್ತಾ ಬಾಯ್.